ಲವ್.
ಓ ಬಸವಾ,
ಇದ್ಯಾಕೆ ಇಲ್ಲಿ ಬಂದು ಕೂತಿದ್ಯಾ?
ಏ ಏನಿಲ್ಲ ಮಗ, ಒಂದು ಯೋಚನೆ ಬತ್ತು.
ಕೆಲಸ ಮುಗ್ದಟ್ಗೆ ಮನೆಗೆ ಹೋಯ್ತಿದ್ದೋನು ಇಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದೀಯ, ಅಂಥದ್ದೇನಾಯ್ತಲಾ?
ಹಂಗಲ್ಲ ಮಗ, ಪ್ರತಿ ಸಲ ಗೌರಿ ಹಬ್ಬ ಬಂದಾಗಲೂ ನಾವು ಮದುವೆ ಆಗೋಕ್ಕಿಂತ ಮುಂಚೆ ಒಬ್ಬ ಮಗ ಇರೋವನಿಗೆ ಪೂಜೆ ಮಾಡಿಸ್ಬೇಕು, ಒಬ್ಬ ಮಗ ಇರೋವನಿಗೆ ಉಂಗುರ ತೋರಿಸ್ಬೇಕು, ಬಟ್ಟೆ ಕೊಡಿಸ್ಬೇಕು, ಪೂಜೆ ಮಾಡಬೇಕು, ಅಕ್ಕಂಗಿರು ಏನೇನೋ ಹೇಳ್ತಿದ್ರು. ಆದರೆ ನಾವು ಮದುವೆ ಆದಮೇಲೆ ಒಂದು ಕಾಂಟ್ರವರ್ಸಿನೇ ಬಂದಿಲ್ಲಕಲ್ಲ.
ಹ್ಞೂ ಕಲ ಮಗ, ನಾನು ಮದುವೆ ಆದ್ಮೇಲೂ ಅಂಥದ್ದು ಯಾವುದೋ ಒಂದು ಕಾಂಟ್ರವರ್ಸಿ ಬರಲೇ ಇಲ್ಲ. ಈಗ ಅದಕ್ಕೇನು ಯೋಚನೆ ಮಾಡ್ತಾ ಇದೆಯಪ್ಪ, ಏನು ಮಾಡಬೇಕು ಅಂತ ಮಾಡಿದ್ಯಾ?
ಅದಕ್ಕೆ ಮಗ, ಈ ಸಲ ಒಬ್ಬ ಮಗ ಇರೋನ್ ಬೇಡ, ಒಬ್ಬ ಅಳಿಯ ಇರೋನ್ಗೆ ಏನೋ ಪೂಜೆ ಮಾಡ್ಬೇಕು, ಏನೋ ಕೊಡಿಸ್ಬೇಕು ಅಂತ ಕಾಂಟ್ರವರ್ಸಿ ಎತ್ತಿಸ್ಬಿಡ್ಮ.
ಹ್ಞೂ ಕಲ, ಇದು ಒಳ್ಳೆ ಸಖತ್ತಾಗಿದೆ. ಈಗ ಏನಂತ ಕಾಂಟ್ರವರ್ಸಿ ಮಾಡಮ್ಲಾ?
ಏ ಅದೇ ಮಗ, ಒಬ್ಬ ಅಳಿಮಯ್ಯ ಇದ್ರೆ ಈ ಉಂಗುರ ಇದಕ್ಕಲ್ಲ, ಈ ಹೆಬ್ಬೆಳದ ಪಗದೆ ಈ ಹೆಬ್ಬೆಳಗೆ ಉಂಗುರ ಹಾಕ್ಬೇಕು, ಇಲ್ಲದೆ ಹೋದ್ರೆ ಅತ್ತೆಗೆ ದೋಷ ಬಂದ್ಬಿಡ್ತದೆ, ಅತ್ತೆ ಮಾವದಿರಿಗೆ ಅಂದ್ಬಿಟ್ಟು ಒಳ್ಳೆ ಪಬ್ಲಿಸಿಟಿ ಮಾಡ್ಮ, ಒಳ್ಳೆ ಕಾಂಟ್ರವರ್ಸಿ ಆಯ್ತದೆ ಮಗ. ನಮಗೂ ಹೆಂಗೋ ದಪ್ಪದ ಉಂಗುರ ಬರ್ತದೆ, ಏನಂತೀಯ?
ಹ್ಞೂ ಕಲ ಹ್ಞೂ ಕಲ, ಒಳ್ಳೆ ಐಡಿಯಾ. ಒಂದಿನ ಊಟ ಆಯ್ತದೆ, ಒಂದು ಉಂಗುರನೂ ಸಿಗ್ತದೆ. ಒಳ್ಳೆ ಐಡಿಯಾ. ನೀನು ಹಬ್ಸು, ನಾನು ಹಬ್ಬಿಸ್ತೀನಿ ಹೋಗಿ ಊರಲ್ಲೆಲ್ಲ.
ಸರಿ ಅಂತೀಯಾ? ಅಪ್ಸೆ ಬಿಡ್ಮ ನಡಿ ಮಗ, ಆದಂಗೆ ಆಗ್ಲಿ ಬಾ. ನಡಿ ನಡಿ, ಅದು ಗಡಿ ಅವಮ್ಮ.